ಕಾಂಗ್ರೆಸ್ ಸದ್ಯಕ್ಕೆ ಖಾತೆ ತೆರೆದಿಲ್ಲ. ಕಾಂಗ್ರೆಸ್ ತನ್ನ ಅಸ್ತಿತ್ವಕ್ಕೆ ಒದ್ದಾಡ್ತಾ ಇದೆ ದೆಹಲಿಯಲ್ಲಿ. ಬಿಜೆಪಿ 10, ಆಪ್ 7. ಅಂಚೆ ಮತಗಳ ಎಣಿಕೆಯಲ್ಲಿ ಬಿಜೆಪಿ 10, ಆಪ್ 7. ಬಿಜೆಪಿ 11, ಆಪ್ 8. ಬಿಜೆಪಿ 11, ಆಪ್ 8. ಸದ್ಯಕ್ಕೆ ಬಿಜೆಪಿ 11, ಆಪ್ 9. ಬಿಜೆಪಿ 11, ಆಪ್ 9. ಯಾವುದೇ ಖಾತೆ ತೆರೆದಿಲ್ಲ ಕಾಂಗ್ರೆಸ್. ಈಗ 11-10, ಬಿಜೆಪಿ 11, ಆಪ್ 10. ಅಂಚೆ ಮತಗಳ ಎಣಿಕೆಯಲ್ಲಿ ನೆಕ್ ಟು ನೆಕ್ ಇದೆ. ಬಿಜೆಪಿ ಮತ್ತು ಆಪ್ ನಡುವೆ neck to neck fight. BJP 11, AAP 10, Congress 0. ಅಂಚೆ ಮತಗಳ ಎಣಿಕೆಯಲ್ಲಿ ಬಿಜೆಪಿ 11 ಸ್ಥಾನಗಳಲ್ಲಿ ಮುನ್ನಡೆ ಇದೆ, ಆಪ್ 10ರಲ್ಲಿ ಮುನ್ನಡೆ. ಕ್ಷಣ ಕ್ಷಣಕ್ಕೂ ಕೂಡ ಈ ಕೌಂಟಿಂಗ್ ಬದಲಾವಣೆ ಆಗತ್ತೆ. ಆದರೆ ಸದ್ಯಕ್ಕೆ ಕಾಂಗ್ರೆಸ್ ಯಾವ ಕ್ಷೇತ್ರದಲ್ಲೂ ಮುನ್ನಡೆ ಪಡ್ಕೊಂಡಿಲ್ಲ, ಖಾತೆ ತೆರೆದಿಲ್ಲ. ಬಿಜೆಪಿ 11 ಸ್ಥಾನಗಳಲ್ಲಿ ಮುನ್ನಡೆ ಪಡೆದುಕೊಂಡ್ರೆ ಆಪ್ 10 ಸ್ಥಾನಗಳಲ್ಲಿ ಮುನ್ನಡೆ ಪಡೆದಿದೆ. ಅಂಚೆ ಮತಗಳ ಎಣಿಕೆ ಇದು, ಪೋಸ್ಟಲ್ ಬ್ಯಾಲೆಟ್. ಅಸಲಿ ಆಟ ಇವಿಎಂ ಓಪನ್ ಆದಾಗ ಶುರುವಾಗತ್ತೆ. ಅಂಚೆ ಮತಗಳ ಸಂಖ್ಯೆ ಬಹಳ ಕಡಿಮೆ, ಆದರೂ ಬಿಜೆಪಿ 11 ಸ್ಥಾನ, ಆಪ್ 10 ಸ್ಥಾನದಲ್ಲಿ ಮುನ್ನಡೆ ಪಡೆದುಕೊಂಡಿದೆ. 36 ಮ್ಯಾಜಿಕ್ ನಂಬರ್. 10 ಗಂಟೆಯ ಹೊತ್ತಿಗೆ ದೆಹಲಿ ಗದ್ದುಗೆ ಯಾರ ಪಾಲಾಗತ್ತೆ ಅನ್ನೋದರ ಬಗ್ಗೆ ಸ್ಪಷ್ಟನೆ ಸಿಗೋದಕ್ಕೆ ಶುರುವಾಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.